ನಮಸ್ತೆ. ಸತ್ಯ ಹರಿಶ್ಚಂದ್ರನ ಮಗ ಲೋಹಿತಾಶ್ವ ತೀರಿಕೊಂಡಾಗ ಏನಾಗುತ್ತದೆ ನೋಡೋಣ. ಇಲ್ಲಿ ನಿಂತರೆ ಸತ್ಯ ಹರಿಶ್ಚಂದ್ರ, ಇಲ್ಲಿ ನಿಂತರೆ ಚಂದ್ರಮತಿ, ಇಲ್ಲಿ ನಿಂತರೆ ಶಿವ ಹಾಗೂ ಇಲ್ಲಿ ನಿಂತರೆ ಯಮಧರ್ಮರಾಯ.
ಮಗನೇ ಲೋಹಿತಾಶ್ವ, ನನ್ನನ್ನು ಬಿಟ್ಟು ಹೋದೆಯಾ? ಅಯ್ಯ, ನನ್ನ ಮಗನ ಅಂತ್ಯ ಸಂಸ್ಕಾರವನ್ನು ಮಾಡಲು ನನಗೆ ಒಂದಿಷ್ಟು ಜಾಗವನ್ನು ನೀಡುವೆಯಾ?
ಅಂತ್ಯ ಸಂಸ್ಕಾರ ಮಾಡಬಹುದು, ಆದರೆ ನಾಣ್ಯ ಕೊಡಬೇಕು.
ನಾಣ್ಯವೇ? ಒಂದು ನಾಣ್ಯವೂ ಕೈಯಲ್ಲಿಲ್ಲದೆ ಕಷ್ಟಪಡುತ್ತಿರುವವಳು ನಾನು. ಈಗ ನನ್ನ ಮಗನನ್ನೂ ನಾನು ಕಳೆದುಕೊಂಡಿದ್ದೇನೆ. ನಾನೆಲ್ಲಿಂದ ನಾಣ್ಯ ತರಲಯ್ಯ?
ಹೀಗೆ ಬರುವವರು ಹಲವು ಮಂದಿ ಇದ್ದಾರೆ, ಆದರೆ ಇಲ್ಲಿ ಮಾತ್ರ ನಾಣ್ಯ ಕೊಟ್ಟೇ ಅಂತ್ಯ ಸಂಸ್ಕಾರ ಮಾಡಬೇಕು. ನಿನಗೆ ನಾಣ್ಯ ಕೊಡಲಾಗದಿದ್ದರೆ ನಿನ್ನ ಕುತ್ತಿಗೆಯಲ್ಲಿದೆಯಲ್ಲ ಮಾಂಗಲ್ಯ ಸೂತ್ರ, ಅದನ್ನು ಕೊಟ್ಟು ಅಂತ್ಯ ಸಂಸ್ಕಾರ ಮಾಡಿಕೋ.
ಹಾ, ನನ್ನ ಮಾಂಗಲ್ಯ ಸೂತ್ರವೇ? ನನ್ನ ಮಾಂಗಲ್ಯ ಸೂತ್ರ ಕಾಣಿಸುತ್ತಿದೆಯೇ? ಅದು ಕಾಣಿಸುವುದು ನನ್ನ ಪತಿದೇವರಿಗೆ ಮಾತ್ರ. ಎಂದರೆ ನೀವು ಯಾರು? ನನ್ನ ಪತಿದೇವರೇ? ಪತಿದೇವರೇ, ನಾವು ನಮ್ಮ ಮಗ ಲೋಹಿತಾಶ್ವನನ್ನು ಕಳೆದುಕೊಂಡಿದ್ದೇವೆ. ಏನು, ಲೋಹಿತಾಶ್ವನೇ? ನಾವು ಲೋಹಿತಾಶ್ವನನ್ನು ಕಳೆದುಕೊಂಡಿದ್ದೇವೆ. ನಾನೇನು ಕೇಳುತ್ತಿದ್ದೇನೆ? ನಾನೇನು ಕೇಳುತ್ತಿದ್ದೇನೆ? ಅದೇನೇ ಆಗಲಿ ಚಂದ್ರಮತಿ, ಇಲ್ಲಿ ಮಾತ್ರ ನಾಣ್ಯ ಕೊಟ್ಟೇ ಅಂತ್ಯ ಸಂಸ್ಕಾರ ಮಾಡಬೇಕು. ಅದು ನನ್ನ ಮಗನದ್ದೇ ಆದರೂ. ಸ್ವಾಮಿ, ನಿಮ್ಮ ಸತ್ಯನಿಷ್ಠೆಗೆ ಕರ್ಮನಿಷ್ಠೆಗೆ ನಾನು ಕುಂದು ಮಾಡುವುದಿಲ್ಲ. ಆದರೆ ಮಾಂಗಲ್ಯ ಸೂತ್ರವನ್ನೂ ಕಳೆದುಕೊಂಡು ವಿಧವೆಯಾಗಿರುವುದರಿಂದ ನನ್ನ ಜೀವವನ್ನೇ ನಾನು ಸಮರ್ಪಣೆ ಮಾಡಿ ನನ್ನ ಮಗನ ಅಂತ್ಯ ಸಂಸ್ಕಾರವನ್ನು ಮಾಡುತ್ತೇನೆ. ನನ್ನ ಜೀವವನ್ನೇ ತೆಗೆದುಕೊಳ್ಳಿ. ಚಂದ್ರಮತಿ, ನನಗೀಗ ಬೇರೆ ವಿಧಿ ಇಲ್ಲ.
ಈ ಕೊಡಲಿಯಲ್ಲಿ ನಿನ್ನ ತಲೆಯನ್ನು ನಾನು ಕಡಿಯಲೇಬೇಕು.
ಹಾ,
ಕೊಡಲಿ ಇದ್ದಿದ್ದು ಹೂವಿನ ಮಾಲೆ ಆಯಿತೆ. ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ಮಹಾದೇವ! ನಿಲ್ಲಿಸು ಹರಿಶ್ಚಂದ್ರ, ನಿಲ್ಲಿಸು. ಇದೇನನ್ನು ಮಾಡಲು ಹೊರಟಿರುವೆ ನೀನು? ನಿನ್ನ ಧರ್ಮಪತ್ನಿಯನ್ನೇ ನೀನು ಕೊಲ್ಲಲು ಹೊರಟಿರುವೆಯಾ? ನನ್ನ ಒಡೆಯನ ಮಾತನ್ನು ಮೀರಬಾರದೆಂದು ಹೀಗೆ ಮಾಡಲು ಹೊರಟಿರುವೆ ಸ್ವಾಮಿ.
ಹರಿಶ್ಚಂದ್ರ,
ಒಡೆಯ,
ನಾನು ನಿನ್ನ ಒಡೆಯನೇ ಆಗಿದ್ದರೂ ನಾನು ಯಮಧರ್ಮರಾಯ. ನಿನ್ನನ್ನು ಪರೀಕ್ಷಿಸಲೆಂದು ಹೀಗೆ ಮಾಡಿದೆ. ನಿನ್ನ ಸತ್ಯನಿಷ್ಠೆಗೆ ಕರ್ಮನಿಷ್ಠೆಗೆ ನಾನು ಮೆಚ್ಚಿದ್ದೇನೆ ಹರಿಶ್ಚಂದ್ರ. ನಿನಗೆ ಒಳ್ಳೆಯದಾಗಲಿ.
ಹರಿಶ್ಚಂದ್ರ, ನಿನ್ನ ಸತ್ಯನಿಷ್ಠೆಗೆ ಕರ್ಮನಿಷ್ಠೆಗೆ ನಾವೆಲ್ಲರೂ ಮೆಚ್ಚಿದ್ದೇವೆ. ಅದಕ್ಕಾಗಿಯೇ ನಾನು ನಿನ್ನ ಮಗನಿಗೆ ಜೀವವನ್ನು ಕೊಡುತ್ತೇನೆ. ನಿನಗೆ ಸರ್ವ ಸುಖ ಸಂಪತ್ತೂ ಸಿಗಲಿ. ನೀನು ಲೋಕದಲ್ಲಿ ಸತ್ಯ ಹರಿಶ್ಚಂದ್ರನೆಂದು ಪ್ರಸಿದ್ಧನಾಗು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಜ್ಞ. ಇವತ್ತು ನಾನು ಮಾಡುವ ಏಕಪಾತ್ರ ಅಭಿನಯ ವಾಲಿಯ ಮಗ ಅಂಗದನು ರಾವಣನ ಹತ್ತಿರ ಸಂಧಾನಕ್ಕೆ ಬರುವ ಸನ್ನಿವೇಶ. ರಾವಣ ಅಂಗದ ಸಂವಾದ. ಇಲ್ಲಿ ನಿಂತುಕೊಂಡರೆ ಅಂಗದ, ಇಲ್ಲಿ ನಿಂತುಕೊಂಡರೆ ರಾವಣ. ಎಲವೋ ವಾನರ, ನೀನಾರು? ನಿನ್ನ ಆಗಮನಕ್ಕೆ ಕಾರಣವೇನು? ರಾಜ, ನಾನು ಶ್ರೀರಾಮದೂತ ಅಂಗದ. ಪೂರ್ವದಲ್ಲಿ ನನ್ನ ತಂದೆ ವಾಲಿಗೂ ನಿನಗೂ ಸ್ನೇಹವಿತ್ತು. ಕಾರಣ ನಿನ್ನ ಒಳ್ಳೆಯದನ್ನು ಬಯಸಿ ನಿನಗೆ ಬುದ್ಧಿ ಹೇಳುವ ಸಲುವಾಗಿ ರಾಮಾಜ್ಞೆಯನ್ನು ಪಡೆದು ಬಂದಿದ್ದೇನೆ. ಮೋಹದಿಂದಲೋ ಇಲ್ಲವೋ ರಾಜತ್ವದ ಮದಾಂಧತೆಯಿಂದಲೋ ನೀನು ಜಗದಾಂಬೆ ಜಾನಕಿಯನ್ನು ಕರೆತಂದೆ. ಅದು ಒಳ್ಳೆಯದಲ್ಲ. ಏನೋ ಆದದ್ದಾಯಿತು. ಈಗಲಾದರೂ ನೀನು ನಾನು ಹೇಳಿದಂತೆ ಮಾಡಿದರೆ ನಿನ್ನ ಅಪರಾಧವನ್ನು ರಾಮನು ಕ್ಷಮಿಸಬಹುದು. ತಕ್ಷಣ ಈ ಕೆಲಸವನ್ನು ಮಾಡು. ಎಲವೋ ಅಂಗದ, ನೀನು ಮೂರ್ಖ. ನಾನು ದೇವಶತ್ರು ಎನ್ನುವುದು ನಿನಗೆ ತಿಳಿಯದು. ನನ್ನ ವಂಶವನ್ನು ಧ್ವಂಸ ಮಾಡಲಿಕ್ಕೆಂದಯೇ ಬೆಂಕಿಯಾಗಿ ಬಂದೆಯಾ? ಓ ರಾವಣ, ನಿನಗೆ ಅಂತ್ಯಕಾಲ ಸಮೀಪಿಸಿದೆ. ಇಪ್ಪತ್ತು ಕಣ್ಣುಗಳು ಇಪ್ಪತ್ತು ಕಿವಿಗಳಿದ್ದು ನೀನು ನೀನು ಕುರುಡನಾದೆ. ಕಿವುಡನಾದ ಅಜ್ಞಾನ ಅಂಧಕಾರಗಳಿಂದಾಗಿ ನಿನಗೆ ನೀನೇ ದೊಡ್ಡವನೆಂದು ಗರ್ವಿಸುತ್ತಿದ್ದೀಯ. ಪಾತಕಿ, ಮದಾಂಧ, ರಾಕ್ಷಸ. ಎಲವೋ ಮರ್ಕಟ, ರಾಜಧರ್ಮ ತಿಳಿದವನಾದದ್ದರಿಂದ ನಿನ್ನ ಮಾತುಗಳನ್ನು ಸಹಿಸಿಕೊಂಡಿದ್ದೇನೆ. ಜಾಗ್ರತೆಯಿಂದ ಮಾತನಾಡು. ಓ ರಾಕ್ಷಸ ರಾಜ, ನಿನ್ನ ಧರ್ಮವನ್ನು ಸೌಶೀಲ್ಯವನ್ನು ಕೇಳಿದ್ದೆ. ಪರಸ್ತ್ರೀಯರನ್ನು ಅಪಹರಿಸುವುದು, ದೂತನಾಗಿ ಬಂದವರ ಬಾಲಕ್ಕೆ.
ಬೆಂಕಿ ಹಚ್ಚಿಸುವುದು ಹೆಚ್ಚಿಸುವ ರಾಜನೀತಿ ನಿನ್ನದು. ನಿನಗೆ ರಾಜನೀತಿಯ ಬಗ್ಗೆ ಮಾತನಾಡಲೂ ಸಹ ಹಕ್ಕಿಲ್ಲ. ನೀನು ಪಾಪಿ. ಓ ಅಂಗದ, ಯಾರ ಸ್ವಭುಜ ಪರಾಕ್ರಮದಿಂದ ಆ ಕೈಲಾಸ ಪರ್ವತವನ್ನೇ ಮೇಲಕ್ಕೆತ್ತಿದರು, ಯಾರು ಪುಷ್ಪಗಳ ಬದಲಾಗಿ ಶಿರಸ್ಸುಗಳಿಂದ ಶಿವನನ್ನು ಪೂಜಿಸಿದರು, ಆ ಶೂರನೇ ರಣಧೀರನೇ ಈ ರಾವಣ, ನಿನ್ನ ಜಂಬವನ್ನು ಕಟ್ಟಿಡು. ಎಲವೋ ದುರಭಿಮಾನಿ, ಹೆಚ್ಚು ಮಾತನಾಡದೆ ರಾಮನನ್ನು ಭಜಿಸು, ಅವನನ್ನು ಶರಣು ಹೋಗು. ಇಲ್ಲದಿದ್ದರೆ ರಾಮ ಬಾಣದಿಂದ ನಿನ್ನ ತಲೆಗಳನ್ನು ನೆಲಕ್ಕೆ ಉರುಳುವಂತೆ ಮಾಡುವನು. ಅವುಗಳನ್ನು ಮಂಗಗಳು ಒದೆದಾಡುವರು. ಎಲ್ಲರಿಗೂ ಧನ್ಯವಾದ.
ಅಮ್ಮ ಮತ್ತು ಮಗನ ಸಂಭಾಷಣೆಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ಏನೆಂತಾರೆ ಅಮ್ಮ, ಏನೆಂತಾರೆ ಮಗ. ಮಗ ಹೋಮ್ವರ್ಕ್ ಹಾಕಲ್ಲ, ಹೋಮ್ವರ್ಕ್ ಹೋಮ್ವರ್ಕ್ ಮುಗಿಸ್ಕೊಂಡು ಆಟಾಡ್ಲಿ ಹೋಗ್ಲಕ್ಕಳ. ಅಮ್ಮ ಹೋಮ್ವರ್ಕ್ ಕೊಟ್ಟಿದ್ದ, ಮಗ್ಗಿ ಬರೀ ಹೇಳಿದ್ದ. ನಂಗೆ ಮಗ್ಗಿ ಬರಿಬೇಕಾದ್ರೆ ತಪ್ಪು ತಪ್ಪು ಹೋಗ್ತು, ಎಂತ ಮಾಡವು? ಆ ಸಲ ಏಪ್ರಿಲ್ ರಜೆಯಲ್ಲಿ ಹೇಳಿದ್ದೆ, ಮಗ್ಗಿ ಬರಿಯ ಮಗ್ಗಿ ಬರಿಯ ಹೇಳಿ, ಕೇಳುತ್ತಿಲ್ಲ. ಅಚ್ಚ ಮನೆ ಪಾರನ್ ಸುಂಟಿಗೆ ಹೋಗಿ ಆಟ ಆಡ್ದೆ. ಈಗ ಅಮ್ಮ ಮಗ್ಗಿ ಬರ್ತಿಲ್ಲ, ಎಂತ ಮಾಡುವು ಕೇಳ್ತೆ. ಸುಮ್ಮ ಕುತ್ಕ, ಮಗ್ಗಿ ಬರಿ. ಅಮ್ಮ ನಾ ಮಗ್ಗಿ ಬರುತ್ತೆ ಸಮ ಇದ್ದ ನೋಡು. ಅಮ್ಮ ಆತೆ ಇಷ್ಟು ಬೇಗ ಆಗುತ್ತಾ? ಅರ್ಜೆಂಟ್ ಏನಿಲ್ಲ, ಸಕಾಶ್ ಬರಿ. ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮಾಡಿದ್ರೆ ತಪ್ಪು ತಪ್ಪು ಹೋಗ್ತು. ಸಮ ಅನುಷ್ಕರಿ. ಅಯ್ಯ ಎಂತ ಮಾಡ್ತಿದ್ದೆ? ಆರಾಮಿದ್ಯಾ? ಈ ಸಲ ಆಪಲ್ ಸಿಕ್ಕಿದ್ದಾನೆ. ನಾ ಮನೆ ಮರದಲ್ಲಿ ಒಂದು ತೋರಿಸಿದೆ. ತಡಿ ಮಾಣಿಕ ಇದ್ದ. ಅಮ್ಮ ಆತೆ ಹದಿಮೂರು ಮೂರ್ಲ ಎಷ್ಟ? ಬರೀ ತಪ್ಪು ಬರಿ. ಶನಿವಾರ ಭಾನುವಾರ ಬಂದ್ರೆ ಹೋಗಿ ಆಟ ಆಡ್ತೆ. ಅದ್ಯಾರು ಹೇಳ್ಕೊಡು ಹೇಳಿಲ್ಲ ಅಂತ ನಾನೇ ಗೊತ್ತು. ಇದು ಎಷ್ಟು ಹೇಳ್ಕೊಟ್ರು ಗೊತ್ತಿಲ್ಲ. ಸಮಾನೇಶ್ವರಿ. ಅಯ್ಯ ಈ ಸಲ ಕಡಲೆ ಕವಿಸಿದ್ರೆ ನಂಗೂ ಒಂಚೂರು ಕೊಡು. ಹಾ, ಈ ಮಾಣಿಕಾದಲ್ಲಿ ಶಿ ವಿದ್ಯೆ ಕಲಿರಿ ಹೇಳಿ ಶಾಲೆ ಕಳಿಸಿದ್ರೆ ಇಲ್ಲಿ ಬಂದು ನಮ್ ಕಡ್ ನಮ್ ಜೀವದಿ ಮೊದಲು ಬಿಡ್ತಿಲ್ಲ. ಶಿ ನಾನ್ ಗಿಡ ಮಾಡ್ತಿ. ಹಾ ತೋರ್ಸು ಎಂತ ಬರ್ದೆ ನೋಡ್ತಿ. ನಂಗೆ ಹೇಳ್ಕೊಡ, ಬರೀ ಕುತ್ಕೊಂಡ್ರೆ ಮಾತಾಡು, ಕಡೆಗೆ ಒಂದಕ್ಕೂ ಸಮಯ ಇರಲಿಲ್ಲ ಹೇಳ್ತೆ. ನಂಗೆ ಗೊತ್ತಿಲ್ಲ, ನಾ ಆಟಾಡ್ಲು ಹೋಗ್ತಾ ಇದ್ದೆ ಅಷ್ಟೇ.
ಧನ್ಯವಾದಗಳು.
ಇದೀಗ ಹೋಗು ಆನಂತರ ಯೋಚನೆ. ಆನೊಂದು ಕೂಸಿನ ವೇಷ ಹಾಕಿ ಭಸ್ಮಾಸುರನ ದಾರಿಗೆ ಅಡ್ಡನಂತೆ. ನೋಡುವ ಎಂತಹುದು ಹೇಳಿ. ಶಂಕರಪ್ಪ, ಎಲ್ಲಿದ್ದೆ? ಇಲ್ಲಿ ಒಂದು ಚಂದದ ಕೂಸಿದ್ದಾನೆ. ಆ ಶಂಕರಪ್ಪ ಓಡ್ತಾರೆ ಓಡಲಿ ಬಂದಾಗ ಪಾಪ ಇದರ ತಲೆ ಮೇಲೆ ಕೈ ಮಾಡುವುದು ಬೇಡ.
ಒಂದಿಷ್ಟು ಜಾಗವನ್ನು ನೀಡುವೆಯಾ?
ಅಂತ್ಯ ಸಂಸ್ಕಾರ ಮಾಡಬಹುದು, ಆದರೆ ನಾಣ್ಯ ಕೊಡಬೇಕು.
ನಾಣ್ಯವೇ? ಒಂದು ನಾಣ್ಯವೂ ಕೈಯಲ್ಲಿ.
ಈ ಜನ್ಮದಲ್ಲಿ ಸಾಧ್ಯವಾಗದಿದ್ದರೇನು, ಮುಂದಿನ ಜನ್ಮ ಎಂದೊಂದಿದ್ದರೆ ಹೆಣ್ಣೂ ಅಲ್ಲದ ಗಂಡೂ ಅಲ್ಲದ ಮತ್ತೊಂದಾಗಿ ಬಂದು ನಿನ್ನನ್ನು ಕೊಲ್ಲುವೆ. ನನಗೆ ಇನ್ನು ಜೀವನದಲ್ಲಿರುವುದು ಒಂದೇ ಒಂದು ಆಸೆ, ನನ್ನ ಹಗೆಯಾದ ನಿನ್ನ ಹೊಗೆ ಕಾಣುವುದು.
ಒಂದ್ಸಲ ಹಿಂಗ್ ಹಿಡ್ಕೊಳ್ಳಾಗಿತ್ತು. ಫೋಟೋ ತೆಗಿತಾ ಇದ್ದೆ, ಸುಮ್ಮನೆ ನಿಂತ್ಕೊಂಡೆ ನೋಡೋದು. ಎಷ್ಟು ಚಂದ! ಅರೇ ವಾ!